ಪರಮ ಪೂಜ್ಯ ಶಿವಕುಮಾರ ಶಿವಾಚಾರ್ಯ ಮಹಾಸ್ವಾಮೀಜಿಯವರ 32ನೇ ಶ್ರದ್ಧಾಂಜಲಿ ಕಾರ್ಯಕ್ರಮದಲ್ಲಿ ಸಮಾಜದ ಉನ್ನತಿಗಾಗಿ ಹಗಲಿರುಳು ಶ್ರಮಿಸಿ ನಮ್ಮೆಲ್ಲರ ವೈಯಕ್ತಿಕ ಆಸೆ ಆಕಾಂಕ್ಷೆಗಳ ಬೀಜವನ್ನು ಬಿತ್ತದೆ ಸಮಾಜಕ್ಕಾಗಿ ಬದುಕುವ, ಸಮಾಜಕ್ಕಾಗಿ ದುಡಿಯುವ ಗುಣಗಳನ್ನು ಕಲಿಸಿ ಲಿಂಗೈಕ್ಯರಾಗಿರುವ ತರಳಬಾಳು ಜಗದ್ಗುರು ಶ್ರೀ ಶಿವಕುಮಾರ ಶಿವಾಚಾರ್ಯ ಮಹಾಸ್ವಾಮೀಜಿಯವರ ಪಾದ ಕಮಲಗಳಲ್ಲಿ ಭಕ್ತಿಪೂರ್ವಕ ನಮಿಸುತ್ತೇನೆ. ದಿವ್ಯ ಸಾನ್ನಿಧ್ಯ ವಹಿಸಿರುವಂಥ ಪರಮಪೂಜ್ಯ ತರಳಬಾಳು ಜಗದ್ಗುರು ಶ್ರೀ 1108 ಡಾಕ್ಟರ್ ಶಿವಮೂರ್ತಿ ಶಿವಾಚಾರ್ಯ ಮಹಾಸ್ವಾಮೀಜಿಯವರ ಪಾದಗಳು ನಮಸ್ಕರಿಸಿ, ಈ ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸಿರುವಂಥ ಸುಪ್ರೀಂ ಕೋರ್ಟಿನ ನಿವೃತ್ತ ನ್ಯಾಯಮೂರ್ತಿಗಳು, ಹಿರಿಯರು ಆದಂಥ ಶರಣ ನ್ಯಾಯಮೂರ್ತಿ ಶಿವರಾಜ್ ವಿ ಪಾಟೀಲ್ರವರೇ ಮತ್ತು ಅಖಿಲ ಭಾರತ ವೀರಶೈವ ಸಮಾಜದ ರಾಜ್ಯದ ಅಧ್ಯಕ್ಷರು, ಆತ್ಮೀಯರು ಆದಂಥ ಶಂಕರ್ ಎಂ ಬಿದ್ರಿ ಅವರೇ, ಶಾಸಕರಾದಂಥ ಈ ಕ್ಷೇತ್ರದ ಮಿತ್ರರಾದಂಥ ಡಾಕ್ಟರ್ ಎಂ ಚಂದ್ರಪ್ಪನವರೇ, ಈ ವೇದಿಕೆ ಮೇಲಿರುವ ಎಲ್ಲ ಗಣ್ಯಾತಿ ಗಣ್ಯರೇ, ಇಲ್ಲಿ ಬಂದಂಥ ಎಲ್ಲ ಶರಣ ಶರಣೆಯರೇ, ಪತ್ರಿಕಾ ಮಾಧ್ಯಮ ಮಿತ್ರರೇ, ಕಳೆದ 3 ದಶಕಗಳಿಂದ ಸಾವಿರಾರು ಭಕ್ತರು ಸೇರಿ ಶ್ರದ್ಧಾಂಜಲಿ ಸಮಾರಂಭ ಆಚರಿಸ್ತಾ ಇದ್ದಾರೆ ಎಂದರೆ ಇದಕ್ಕೆ ಗುರುಗಳ ಮೇಲಿರುವ ಶ್ರದ್ಧಾ ಭಕ್ತಿಯೇ ಕಾರಣ. ಗುರುಗಳು ಸಮಾಜವನ್ನು ಸುದೃಢವಾಗಿ ಕಟ್ಟಿದ ಕಾರಣದಿಂದ ಇಷ್ಟೊಂದು ಶ್ರದ್ಧೆಯಿಂದ ಆರಾಧಿಸುತ್ತಿದ್ದಾರೆ. ಶಿವಕುಮಾರ ಶಿವಾಚಾರ್ಯ ಸ್ವಾಮೀಜಿಯವರು ನಮಗೆ ಕಲಿಸಿರುವ ಸಂಸ್ಕಾರ ಮತ್ತು ಸಂಸ್ಕೃತಿಯೇ ಇದಕ್ಕೆ ಕಾರಣ. ಯಾಕೆಂದರೆ ಲಿಂಗೈಕ್ಯ ಶಿವಕುಮಾರ ಶಿವಾಚಾರ್ಯ ಮಹಾಸ್ವಾಮಿಗಳು ಗ್ರಾಮೀಣ ಮತ್ತು ರೈತರ ಹಾಗೂ ಜನರ ನೋವುಗಳನ್ನು ಬಲ್ಲವರಾಗಿದ್ದರು. ಅವರ ಸಂಕಷ್ಟಗಳಿಗೆ ಸ್ಪಂದಿಸುತ್ತಿದ್ದರು. ಯಾವ ಮಠ ಮಾನ್ಯಗಳ ಜನರ ಕಷ್ಟ ಕಾರ್ಪಣ್ಯಗಳಿಗೆ ಸ್ಪಂದಿಸುತ್ತವೆಯೋ ಅಂತಹ ಮಠಗಳು ಇಂದಿಗೂ ಕೂಡ ಜನರ ಮನಸ್ಸಿನಲ್ಲಿ ಗಟ್ಟಿಯಾಗಿ ಬೇರೂರಿದೆ. ಇದರಲ್ಲಿ ಸಿರಿಗೆರೆಯ ಶ್ರೀ ಮಠವೂ ಕೂಡ ಒಂದಾಗಿದೆ. ಲಿಂಗೈಕ್ಯ ಶಿವಕುಮಾರ ಶಿವಾಚಾರ್ಯ ಮಹಾಸ್ವಾಮಿಗಳ ಹೆಸರು ಎಲ್ಲರ ಮನದಲ್ಲಿ ಅಚ್ಚಳಿಯದೆ ಉಳಿದಿರುವುದಕ್ಕೆ ಇದೇ ಕಾರಣ.
ಗ್ರಾಮೀಣ ಭಾಗದ ಶಿಕ್ಷಣ ಕ್ರಾಂತಿ ಇವತ್ತು ದೇಶ ವಿದೇಶಗಳಲ್ಲಿ ನಮ್ಮವರು ಇದ್ದಾರೆ ಅಂದರೆ ಅದಕ್ಕೆ ಶಿವಕುಮಾರ ಶಿವಾಚಾರ್ಯ ಮಹಾಸ್ವಾಮಿಗಳು ಕಾರಣೀಭೂತರಾಗಿದ್ದಾರೆ. ಗ್ರಾಮೀಣದ ಭಾಗದಲ್ಲಿ ನೂರಾರು ಶಾಲೆ, ಹಾಸ್ಟೆಲ್ಗಳು ತೆರೆದ ಕಾರಣದಿಂದ ರೈತಾಪಿ ಮಕ್ಕಳು ಈ ದಿನ ಸರ್ಕಾರಿ ಕೆಲಸದಲ್ಲಿದ್ದಾರೆ, ದೇಶ ವಿದೇಶಗಳಿದ್ದಾರೆ. ವೀರಶೈವ ಮಠದ ಅನ್ನದಾಸೋಹ ಜೊತೆಗೆ ಅಕ್ಷರ ದಾಸೋಹಕ್ಕೆ ಹೆಚ್ಚು ಒತ್ತು ನೀಡುವ ಕಾರಣ ಜನರು ಮುಖ್ಯ ವಾಹಿನಿಗೆ ಬಂದಿದ್ದಾರೆ. ಹಳ್ಳಿ ಹಳ್ಳಿಗಳಲ್ಲಿ ಸುತ್ತಿ ಒಂದಾನೊಂದು ಕಾಲದಲ್ಲಿ ದುಗ್ಗಡಿ ಮಠ ಅಂತ ಹೇಳ್ತಾ ಇದ್ರು. ಗುಡಿ ಗುಂಡಾರಗಳಲ್ಲಿ ಮಲಗಿ ದವಸ ಧಾನ್ಯಗಳನ್ನು ಸಂಗ್ರಹಿಸಿ ಮಠವನ್ನು ಕಟ್ಟಿದರ ಫಲವಾಗಿ ಇಂದು ಸಿರಿಗೆರೆ ಮಠ ಹೆಮ್ಮಾರವಾಗಿ ಬೆಳೆದಿದೆ ಅಂದರೆ ಅತಿಶಯೋಕ್ತಿ ಆಗುವುದಿಲ್ಲ. ಇಡೀ ರಾಜ್ಯದಲ್ಲಿ ಸಾಧು ವೀರಶೈವ ಸಮಾಜದ ವಿಶಿಷ್ಟ ಸ್ಥಾನದಲ್ಲಿ ನಿಂತಿದೆ. ಇದಕ್ಕೆ ಲಿಂಗೈಕ್ಯ ಶ್ರೀಗಳು ಹಾಕಿಕೊಟ್ಟಿರುವ ಭದ್ರ ಬುನಾದಿಯೇ ಕಾರಣ. ಲಿಂಗೈಕ್ಯ ಶ್ರೀಗಳು ನಮ್ಮನ್ನು ಕೇವಲ ಶೈಕ್ಷಣಿಕವಾಗಿ ಗಟ್ಟಿಗೊಳಿಸಿಲ್ಲ, ಇದರ ಜೊತೆಗೆ ನಮ್ಮನ್ನು ಆರ್ಥಿಕವಾಗಿ, ರಾಜಕೀಯವಾಗಿ, ವ್ಯವಹಾರಿಕವಾಗಿ ಗಟ್ಟಿಗೊಳಿಸಿದ್ದಾರೆ, ಸಂಸ್ಕಾರವಂತರನ್ನಾಗಿ ಮಾಡಿದ್ದಾರೆ. ಲಿಂಗೈಕ್ಯ ಶ್ರೀಗಳು ಕೇವಲ ಬೋಧನೆ ಮಾಡಲಿಲ್ಲ, ನುಡಿದಂತೆ ನಡೆದರು. ಶ್ರೀಗಳ ಪುಸ್ತಕದಲ್ಲಿ ಬರೆದಿಟ್ಟಂತೆ ಬದುಕಲಿಲ್ಲ, ಪುಸ್ತಕದಲ್ಲಿ ಬರೆದಿರುವಂತಹ ಬದುಕನ್ನು ಬದುಕಿ ಹೋಗಿದ್ದಾರೆ. ಈ ಕಾರಣ ನಮಗೆ ಲಿಂಗೈಕ್ಯ ಶ್ರೀಗಳ ಅಗೋಚರ ಶಕ್ತಿಯಾಗಿ ಕಾಣಿಸುತ್ತಾರೆ. ಈ ಶಕ್ತಿಯ ಕಾರಣದಿಂದ ನಾವು ಇವತ್ತು ಸಾವಿರಾರು ಭಕ್ತರು ಅವರ ಹೆಸರಿನ ಮೇಲೆ ಭಕ್ತಿ ಸಮರ್ಪಣೆ ಮಾಡ್ತಾ ಇದ್ದೀವಿ. ಸಮಾಜದ ಜಾತೀಯತೆಯನ್ನು ತೊಲಗಿಸಲು ಸಾಕಷ್ಟು ಪ್ರಯತ್ನ ಮಾಡಿದರು. ಸ್ವತಂತ್ರ ಪೂರ್ವದಲ್ಲಿಯೇ ಸಹಪಂಕ್ತಿ ಯೋಜನೆ, ಮೂಢನಂಬಿಕೆಗಳ ವಿರುದ್ಧ ಹೋರಾಟ, ಅಂತರ್ಜಾತೀಯ ಮದುವೆ, ಅಮಾವಾಸ್ಯೆ ದಿವಸ ಮದುವೆ, ವಿಧವಾ ವಿವಾಹ ಇಂಥ ಅನೇಕ ಜಾಗೃತಿ ಕೆಲಸಗಳನ್ನು ಮಾಡಿ ತೋರಿಸಿದ್ದಾರೆ. ಲಿಂಗೈಕ್ಯ ಶ್ರೀಗಳು ಕಟ್ಟಿದ ಭದ್ರ ಬುನಾದಿಯ ಮೇಲೆ ಡಾಕ್ಟರ್ ಶಿವಮೂರ್ತಿ ಶಿವಾಚಾರ್ಯ ಮಹಾಸ್ವಾಮೀಜಿಯವರು ಮಹತ್ತರವಾದ ಸಾಧನೆಯನ್ನು ಮಾಡಿದ್ದಾರೆ. ನಿಂತ ನೀರಿನಂತಿದ್ದ ಸಮಾಜವನ್ನು ಲಿಂಗೈಕ್ಯ ಶ್ರೀಗಳು ಹರಿಯುವಂತೆ ಮಾಡಿದರು. ಹರಿಯುತ್ತಿದ್ದ ಸಮಾಜವನ್ನು ಓಡುವಂತೆ ಮಾಡಿದವರು ಡಾಕ್ಟರ್ ಶಿವಮೂರ್ತಿ ಶಿವಾಚಾರ್ಯ ಮಹಾಸ್ವಾಮೀಜಿಯವರು ಅನ್ನೋದನ್ನು ನಾವ್ಯಾರು ಕೂಡ ಮರಿಬಾರ್ದು. ಡಾಕ್ಟರ್ ಶಿವಮೂರ್ತಿ ಶಿವಾಚಾರ್ಯ ಮಹಾಸ್ವಾಮೀಜಿಗಳು ಸಿರಿಗೆರೆ ಮಠದ ಚುಕ್ಕಾಣಿ ಹಿಡಿದ ಮೇಲೆ ದೇಶ ವಿದೇಶಗಳಲ್ಲಿ ಸಿರಿಗೆರೆ ಮಠ ಪ್ರಖ್ಯಾತವಾಯಿತು. ಯಾವುದೇ ಒಂದು ದೇಶಕ್ಕೆ ಹೋದರೂ ಕೂಡ ಇದು ಸಿರಿಗೆರೆ ಮಠದ ಗುರುಗಳು ಅನ್ನುವ ಒಂದು ಹೆಗ್ಗಳಿಕೆಗೆ ಹೆಸರಾದಂಥ ಕೆಲಸವನ್ನು ಪರಮ ಪೂಜ್ಯರು ಮಾಡಿದರು. ಶಿಕ್ಷಣ ಸಂಸ್ಥೆಗಳ ಹೊಸ ರೂಪ ಪಡೆದವು. ವಚನ ಸಾಹಿತ್ಯ ಸಾಗರದ ಆಚೆಯೂ ಕೂಡ ಮುಟ್ಟಿಸಿದರು.
ಡಾಕ್ಟರ್ ಶಿವಮೂರ್ತಿ ಶಿವಾಚಾರ್ಯ ಮಹಾಸ್ವಾಮೀಜಿಗಳಿಗೆ ರೈತರ ಬಗ್ಗೆ ಅಪಾರವಾದ ಕಾಳಜಿ. ಈ ಕಾರಣದಿಂದಲೇ ಇಂದು ಮಧ್ಯ ಕರ್ನಾಟಕ ಇರ್ಬೋದು, ಹಾಸನ ಜಿಲ್ಲೆ ಇರ್ಬೋದು ಮತ್ತು ವಿಜಯನಗರ ಜಿಲ್ಲೆ ಇರ್ಬೋದು, ಇಂಥ ಅನೇಕ ಹಾವೇರಿ ಜಿಲ್ಲೆಗಳಿರ್ಬೋದು, ಅನೇಕ ಜಿಲ್ಲೆಗಳಲ್ಲಿ ರೈತರ ಬದುಕು ಹಸನಾಗುತ್ತಿದೆ. ಡಾಕ್ಟರ್ ಗುರೂಜಿಯವರ ಕಾಳಜಿಯಿಂದ ಸುಮಾರು 7-8 ಏತ ನೀರಾವರಿ ಯೋಜನೆಗಳನ್ನು ಯಶಸ್ವಿಯಾಗಿ ಮಾಡಿದ್ದಾರೆ. ಒಂದನೇದು ಉಬ್ರಾಣಿ ಏತ ನೀರಾವರಿ. ಬಹುಶಃ ಅದಕ್ಕೆ ಕರೆಂಟ್ ಚಾರ್ಜ್ ಕಟ್ಟಬೇಕು ಅಂತ ಹೇಳಿದಂಥ ಸಂದರ್ಭದಲ್ಲಿ ಪರಮ ಪೂಜ್ಯರು ಮುಖ್ಯಮಂತ್ರಿ ಜಗದೀಶ್ ಶೆಟ್ಟರನ್ನು ಕರೆಸಿ, ಕರೆಂಟ್ ಕಟ್ಟಕ್ಕಾಗೋದಲ್ಲ ರೈತರು, ನೀವೇ ಸರ್ಕಾರ ಕಟ್ಟಬೇಕು ಅಂತ ತಾಕೀತು ಮಾಡಿ ಆ ಒಂದು ಕೆಲಸವನ್ನು ಮಾಡಿಸ್ಕೊಟ್ಟಂಥವರು ಪರಮ ಪೂಜ್ಯ ಡಾಕ್ಟರ್ ಗುರೂಜಿ ಅನ್ನೋದನ್ನು ನಾವ್ಯಾರು ಕೂಡ ಮರಿಬಾರ್ದು. ಇದರ ಜೊತೆಗೆ ರಾಜನಹಳ್ಳಿ ಏತ ನೀರಾವರಿ 22 ಕೆರೆಗೆ ಹೋಗುವಂಥ ಯೋಜನೆ ಬಹುಶಃ ಈಗ 12-13 ವರ್ಷ ಆಯಿತು. ಅದು ಅವತ್ತಿಂದಲೂ ಕೂಡ ಸರಿ ಹೋಗಲಿಲ್ಲ. ಅದ್ರ ಬಗ್ಗೆ ನಾನು ಲೋಕಸಭಾ ಸದಸ್ಯರಾಗಿದ್ದಂಥ ಸಂದರ್ಭದಲ್ಲಿ L&T ಅವ್ರು ಮಾಡಿದ್ರಿಂದ L&T ಅವರಿಗೆ ಬ್ಲ್ಯಾಕ್ ಲಿಸ್ಟ್ ಹಾಕ್ರಿ, ಇಲ್ಲ ಕೆಲಸ ಮಾಡಿಸಿ ಅಂತ ಭಾಳ ಸರಿ ಹೇಳಿದೆ. ಕೊನೆಗೆ ಗುಂಗೆ ಅವರು ಹರಪನಹಳ್ಳಿ ಕೆಲಸ ಮಾಡಿದಂಥ ಸಂದರ್ಭದಲ್ಲಿ 18 ಕೋಟಿಯನ್ನು ಹಿಡಿದು ಇದರ ಕೆಲಸ ಮಾಡಬೇಕು ಅಂತೇಳಿ ಅವರು ಅದಕ್ಕೆ ತಾಕೀತು ಮಾಡಿದರು. ಆದರೂ ಕೂಡ ನಾನು ಲೋಕಸಭಾ ಸದಸ್ಯ ಆಗಿದ್ದಂಥ ಸಂದರ್ಭದಲ್ಲಿ ಕೇಂದ್ರ ಸರ್ಕಾರದಿಂದ 10 ಕೋಟಿಗಳನ್ನು ಕೊಡಿಸಿ ಪೈಪ್ಗಳನ್ನು ಹೈವೇದಲ್ಲಿದ್ದಂಥ ಬದಲಾಯಿಸಿದ್ವಿ. ಆದರೆ ನಾನು ಈಗ 2 ತಿಂಗಳಿಂದಲೂ ಕೂಡ ಕೇಳ್ತಾ ಇದ್ದೀನಿ ಇಂಜಿನಿಯರ್ನ, ಇನ್ನೂ ಚಾಲೆ ಆಗಿಲ್ಲ, ಅಲ್ಲಲ್ಲೇ ಪೈಪ್ ಒಡೆದೋಗ್ತವೆ ಅಂತ ಹೇಳ್ತಿದ್ದಾರೆ. ಅದರಿಂದ ನಾವು ಸರ್ಕಾರಕ್ಕೆ ಗುರುಗಳೇ ಒತ್ತಾಯ ಮಾಡಬೇಕಾಗ್ತದೆ. ಯಾಕೆಂದರೆ ಯಾವುದೇ ಒಂದು ಕೆಲಸಗಳಾದರೂ ಕೂಡ ಇಂಥೆಲ್ಲ ನೀರಾವರಿ ಯೋಜನೆಗಳಾಗಿದ್ದಾವೆ ಅಂದರೆ ಅದಕ್ಕೆ ಪರಮ ಪೂಜ್ಯರೇ ಕಾರಣ. ಅದನ್ನು ಅವರೇ ಹೇಳಿಸಿ 22 ಕೆರೆದು ಕೂಡ ಸರಿಪಡಿಸುವಂಥ ಕೆಲಸವನ್ನು ಮಾಡ್ತಾರೆ ಅಂತ ನಾನು ಭಾವಿಸ್ತೀನಿ. ವಿಶೇಷವಾಗಿ ಭರಮಸಾಗರ ಇರ್ಬೋದು, ಸಾಸಿವೆಹಳ್ಳಿ ಏತ ನೀರಾವರಿ ಇರ್ಬೋದು, ಜಗಳೂರು ಏತ ನೀರಾವರಿ, ಈ 3 ಏತ ನೀರಾವರಿಗಳಿಗೆ ನಮ್ಮ ಕಾಲೇಜಿನಲ್ಲಿ ದಾವಣಗೆರೆಯಲ್ಲಿ ಪರಮ ಪೂಜ್ಯರ ದಿವ್ಯ ಸಾನ್ನಿಧ್ಯದಲ್ಲಿ ಗುಂಗೆಯವರು ಬಂದಿದ್ರು, ಮಲ್ಲಿಕಾರ್ಜುನ ಗುಂಗೆಯವರು MD ಆಗಿದ್ದರು ಅವಾಗ, ಜಿಲ್ಲಾಧಿಕಾರಿ ಮತ್ತು ಪೊಲೀಸ್ ಅಧಿಕಾರಿಗಳು, ಚೀಫ್ ಇಂಜಿನಿಯರು, ಎಕ್ಸಿಕ್ಯೂಟಿವ್ ಇಂಜಿನಿಯರು, ಎಲ್ಲ ಇಂಜಿನಿಯರ್ಗಳು ಎಲ್ಲ ಮತ್ತು ಜನಪ್ರತಿನಿಧಿಗಳು ಕರೆಸಿ ಸುಮಾರು 6-7 ಸಭೆಯನ್ನು ಮಾಡಿದು. ಪೋರ್ಟಲ್ ಹೇಗಿರಬೇಕು, ಎಕ್ಸೆಲ್ ಹೆಂಗಿರ್ಬೇಕು ಅನ್ನೋದನ್ನು ಬಹುಶಃ ಅವರ ಸ್ಕ್ರೀನಲ್ಲಿ ಹಾಕಿ ತೋರಿಸಿದಾಗ ಯಾರಿಗೂ ಗೊತ್ತಿಲ್ಲದಂಥ ಕೆಲಸವನ್ನು ಪರಮ ಪೂಜ್ಯರು ಮಾಡಿದ್ರು. ಬಹುಶಃ ನಾನು ಹೇಳ್ತಾ ಇದ್ದೆ, ಬುದ್ಧಿ ನಾನು ಲೋಕಸಭಾ ಸದಸ್ಯನಾಗಿ ಈ ಕೆಲಸ ಮಾಡ್ಸೋಕ್ಕಾಗ್ತಾ ಇಲ್ಲ, ದಯಮಾಡಿ ತಾವೇನಾದರೂ ಕೂಡ ಇದಕ್ಕೆ ಕೈ ಹಾಕಿದರೆ ಸಾಸಿವೆಹಳ್ಳಿ ಏತ ನೀರಾವರಿ ಆಗ್ತದೆ ಅಂತ ಹೇಳಿದಾಗ ಆ ಸಾಸಿವೆಹಳ್ಳಿ ಏತ ನೀರಾವರಿ ಕೂಡ ಅವ್ರು ಕೈ ಹಾಕಿ ಒಂದು ಸಮಿತಿಯನ್ನು ರಚನೆ ಮಾಡಿ ಮತ್ತು ಸಾಸಿವೆಹಳ್ಳಿ ಏತ ನೀರಾವರಿ ಲಿಫ್ಟ್ ಇರಿಗೇಷನ್ ಅಂತೇಳಿ ಒಂದು ವಾಟ್ಸಪ್ ಗ್ರೂಪ್ ಮಾಡಿ ಇವತ್ತು ಸಾಸಿವೆ ಏತ ನೀರಾವರಿ ಮುತ್ತುದೂರಿಗೆ ನೀರು ಮುಟ್ತದೆ ಅಂತೇಳಿ ಈಗಾಗಲೇ ನನ್ನ ಚೀಫ್ ಇಂಜಿನಿಯರು, ಎಕ್ಸಿಕ್ಯೂಟಿವ್ ಹೇಳಿದರು. ಇದೊಂದು ಸಂತೋಷದ ವಿಷಯ. ಅದರಲ್ಲೂ ಭಾಳ ಜನ ಚನ್ನಗಿರಿಯವ್ರು ಫೋನ್ ಮಾಡ್ತಾರೆ, ಹಂಗೆ ಸಿರಿಗೇರಿಗೆ ಹೋಗ್ತಿದೆ ನೀರು, ಭೀಮಸಂದ್ರಕ್ಕೆ ಹೋಗ್ತಿದೆ, ನಮ್ಮಲ್ಲೆಲ್ಲ ಬಂದೇ ಇಲ್ಲ, ಹಿರೇಗಂಗೂರಿಗೆ ಬಂದಿಲ್ಲ, ಕೊರಟಿಕೆರೆ ಬಂದಿಲ್ಲ ಅಂತ. ಬಹುಶಃ ಅದನ್ನು ನೋಡಪ್ಪ, ಈ ಟ್ರಯಲ್ ನೋಡ್ತಾ ಇದ್ದಾರೆ, ಯಾವುದು ಕೂಡ ಯಾವ ಊರು ಬಿಡಲ್ಲ, ಎಲ್ಲ ಕೆರೆಯನ್ನು ಕೂಡ ತುಂಬಿಸೇ ತುಂಬಿಸ್ತಾರೆ. ಇಲ್ಲ ಡಿಸೆಂಬರಿಗೆ ಕ್ಲೋಸ್ ಆಗುತ್ತೆ, ಡಿಸೆಂಬರಿಗೆ ಕ್ಲೋಸ್ ಆಗಲ್ಲ, ಮಾರ್ಚ್ ತನಕ ನಾವು ಗುರುಗಳು ಆಶ್ರಯದಿಂದ, ಗುರುಗಳ ಒಂದು ಆಶೀರ್ವಾದದಿಂದ ಮಾರ್ಚ್ ಆದರೂ ಕೂಡ ನಾವು ನೀರು ತುಂಬಿಸೇ ತುಂಬಿಸ್ತೀವಿ, ಯಾವ ಥರದ ಯೋಚನೆ ಮಾಡೋದು ಬೇಡ ಅನ್ನೋ ಒಂದು ಮಾತನ್ನು ಕೊಟ್ಟಿದ್ದೀನಿ. ಇನ್ನೊಂದು ನಮ್ಮ ಎಕ್ಸಿಕ್ಯೂಟಿವ್ ಹೇಳಿದರು, ಈ ಗುಡ್ಡದ ಯಾವುದೋ ಒಂದು ಊರಿದೆ, ಅಲ್ಲಿ ಮೇಲೆ ಟಾಪ್ಗೆ ಹೋಗಿ ಅಲ್ಲಿಂದ ಒಂದು ಗ್ರಾವಿಟಿ ಒಳಗೆ ಹೋಗುತ್ತೆ, ಅದು ಸಂತೆಬೆನ್ನೂರು ಕಡೆಗೆ, ಅದು ಚನ್ನಗಿರಿಗೆ ಹೋಗುವಂಥದ್ದು ವಾಲ್ ಒಂದ ಎರಡ ಸುತ್ತಿರ್ತಾರೆ, ನೀರು ಹೆಚ್ಚಿಗೆ ಬರಲಿ ಅಂತ ಪೂರ ತಿರುಗಿ ಅಲ್ಲಲ್ಲೇ ಪೈಪ್ ಹೊಡೆದೋಗ್ತಾವಂತೆ. ದಯಮಾಡಿ ಇಲ್ಲಿ ಯಾರಾದರೂ ಕೂಡ ಚನ್ನಗಿರಿ ಆ ಭಾಗದ ರೈತರಿದ್ದರೆ ನಿಮಗೆ ನೀರು ಬಂದೇ ಬರ್ತದೆ, ಕೆರೆಯನ್ನು ತುಂಬಿಸ್ತಾರೆ, ಯಾವುದೇ ಥರದ ಯೋಚನೆ ಇಲ್ಲದೆ ತಾವು ನೀವಾಗೆ ನೀವನ್ನು ವಾಲ್ ತಿರುವಂಥ ಕೆಲಸವನ್ನು ತಾವು ಮಾಡಬಾರ್ದು ಅಂತ ಈ ಸಂದರ್ಭದಲ್ಲಿ ನಾನು ನಿಮಗೆ ಹೇಳಲಿಕ್ಕೆ ಹೇಳ್ತೀನಿ. ಇವತ್ತು ಪರಮ ಪೂಜ್ಯರ ಒಂದು ಆಶೀರ್ವಾದದಿಂದ ಅವರು ಸಾಕಷ್ಟು ಬಾರಿ ಈ ಒಂದು ನೀರಾವರಿಗೋಸ್ಕರ ಹೆಚ್ಚು ಒತ್ತು ಕೊಟ್ಟು ಇವತ್ತು ಕೆಲಸ ಮಾಡೋದ್ರಿಂದ ಈ ಎಲ್ಲ ಯೋಜನೆಗಳು ಕೂಡ ಕಾರ್ಯಗತವಾಗಿದೆ. ಅದರಲ್ಲೊಂದು 22 ಕೆರೆದು ಆಗಬೇಕಾಗಿದೆ, ಅದನ್ನು ಕೂಡ ಪರಮ ಪೂಜ್ಯರ ಆಶೀರ್ವಾದದಿಂದ ಅದನ್ನು ಕೂಡ ಮಾಡಿಸ್ತೀವಿ ಅಥವಾ ಅವರು ಕೂಡ ತಗೊಂತಾರೆ ಅಂತ ಈ ಸಂದರ್ಭದಲ್ಲಿ ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ. ನೂರಾರು ಕೆರೆ ಕಟ್ಟೆಗಳು ಮೈ ತುಂಬಿಕೊಂಡಿವೆ, ರೈತರ ನೆಮ್ಮದಿಯ ಜೀವನ ನಡೆಸುವಂತಾಗಿದೆ ಇವತ್ತಿನ ದಿನ. ಸರ್ಕಾರದಿಂದ ರೈತರಿಗೆ ದೊರೆಯುವ ಪರಿಹಾರ ಹಣ ಸಂರಕ್ಷಣಾ ಪೋರ್ಟಲ್ ಮೂಲಕ ಗುರುಗಳ ಕಾರಣದಿಂದಾಗಿ ನೇರವಾಗಿ ರೈತರ ಖಾತೆಗೆ ಜಮಾ ಮಾಡಿಸುವಂಥ ಕೆಲಸವನ್ನು ಪರಮ ಪೂಜ್ಯರು ಮಾಡಿದರು. ಯಾವ ಪಕ್ಷದ ಸರ್ಕಾರವೇ ಇರಲಿ, ಸಿರಿಗೆರೆಯ ಶ್ರೀಗಳು ರಾಜಗುರು ಇದ್ದಾಗೆ ಯಾವುದೇ ಪಕ್ಷದ ಸರ್ಕಾರ ಇರಲಿ, ಸಿರಿಗೆರೆ ಗುರುಗಳು ಇವತ್ತು ಸರ್ಕಾರಕ್ಕೆ ರಾಜಗುರುಗಳಿದ್ದಾಗೆ ಸರ್ಕಾರದ ಕಿವಿ ಹಿಂಡಿ ರೈತರಿಗೆ ಕೆಲಸ ಕಾರ್ಯಗಳನ್ನು ಮಾಡಿಕೊಡುವ ಶಕ್ತಿ ಜಗದ್ಗುರುಗಳಿಗಿದೆ ಅನ್ನೋದನ್ನು ನಾವ್ಯಾರು ಕೂಡ ಮರಿಬಾರದು ಬಂಧುಗಳೇ. ಜಗದ್ಗುರುಗಳು ಮಠಕ್ಕಾಗಿ ಏನು ಕೇಳುವುದಿಲ್ಲ, ಅದರ ಬದಲಾಗಿ ಈ ನಾಡಿನ ರೈತರ ನೆಮ್ಮದಿ ಜೀವನ ನಡೆಸಬೇಕು ಎಂಬುದು ಜಗದ್ಗುರುಗಳ ಆಶಯವಾಗಿದೆ. ಮುಖ್ಯವಾಗಿ ರೈತರಿಗೆ ಹೊಲಗದ್ದೆಗೆ ರಸ್ತೆ, ಮತ್ತು ಹೊಲಗದ್ದೆಗೆ ನೀರು, 24 ಗಂಟೆ ಕರೆಂಟು, ಗುಣಮಟ್ಟದ ಬೀಜ ಮತ್ತು ರಸಗೊಬ್ಬರ ಮತ್ತು ವೈಜ್ಞಾನಿಕವಾದಂಥ ಬೆಲೆ ಸಿಗಬೇಕು ಅನ್ನೋದನ್ನು ಅವರ ಆಶಯ ಆಗಿದೆ. ಬಹುಶಃ ಅವರ ಆಶಯದಂತೆ ಮುಂದೂ ಕೂಡ ಇದು ಕಾರ್ಯಗತವಾಗ್ತದೆ ಅಂತ ನಾನು ಭಾವಿಸಿದ್ದೀನಿ. ಇವತ್ತು ಇಂಥ ಬೆಲೆ ಸಿಗಬೇಕೆಂಬುದು ಗುರುಗಳ ಆಶಯ ಹೊಂದಿರ್ತಾರೆ. ಈ ರೀತಿ ಜನರನ್ನು ಮೇಲೆತ್ತುವ ಕಾರ್ಯ ಕೆಲಸಗಳನ್ನು ಡಾಕ್ಟರ್ ಗುರುಗಳು ಹಿಂದು ಒಂದು ತಪಸ್ಸಿನಂತೆ ಮಾಡಿಕೊಂಡು ಹೋಗುತ್ತಿದ್ದಾರೆ. ಲಿಂಗೈಕ್ಯ ಶ್ರೀ ಸದೃಢ ಸಮಾಜವನ್ನು ಕಟ್ಟುವ ಕನಸು ಕಂಡಿದ್ದರು. ಅವರ ಕಂಡ ಕನಸಿನಂತೆ ಸಮಾಜವೇನೋ ಸದೃಢವಾಗಿ ಬೆಳೆದಿದೆ. ಇದನ್ನು ಉಳಿಸಿಕೊಂಡು ಹೋಗುವ ಜವಾಬ್ದಾರಿ ನಮ್ಮ ಮೇಲೆ ಎಲ್ಲರೂ ಕೂಡ ಜವಾಬ್ದಾರಿ ಇದೆ. ನಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಈ ನಾಡಿನಲ್ಲಿ ಒಂದು ಮಾತು ಚಾಲ್ತಿಯಲ್ಲಿದೆ, ಸಿರಿಗೆರೆಯ ಗುರುಗಳು ಕೇಳಿದರೆ ಅದನ್ನು ಮೀರುವ ಧೈರ್ಯ ಯಾರಿಗೂ ಇಲ್ಲ ಎಂಬುದು. ಈ ರೀತಿಯ ಮಾತು ಸುಮ್ಮನೆ ಬರುವುದಿಲ್ಲ. ಈ ಮಾತಿನ ಹಿಂದೆ ಲಿಂಗೈಕ್ಯ ಹಿರಿಯ ಜಗದ್ಗುರು ಮತ್ತು ಡಾಕ್ಟರ್ ಶಿವಮೂರ್ತಿ ಶಿವಾಚಾರ್ಯ ಮಹಾಸ್ವಾಮಿಗಳ ಸಾಕಷ್ಟು ಪರಿಶ್ರಮ ಇದೆ. ಅಂತ ಶ್ರದ್ಧೆಯಿಂದ ಸಮಾಜವನ್ನು ಕಟ್ಟಿ ಬೆಳೆಸುತ್ತಿದ್ದಾರೆ. ಪರಮ ಪೂಜ್ಯರ ಆಶಯಕ್ಕೆ ಚ್ಯುತಿ ಬಾರದಂತೆ ಅವರು ಜೀವಂತವಾಗಿ ಎಲ್ಲಿವರೆಗೂ ಇರ್ತಾರೋ ಅಲ್ಲೇ ಜಗದ್ಗುರುಗಳಾಗಿ ಈ ಮಠವನ್ನು ಚುಕ್ಕಾಣಿ ಹಿಡ್ಕೊಂಡು ಹೋಗ್ಬೇಕು ಅಂತ ನಾವು ನೀವೆಲ್ಲರೂ ಕೂಡ ನಡೆದುಕೊಳ್ಳಬೇಕಾಗಿದೆ. ಮತ್ತು ಈ ಸಮಾಜಕ್ಕೆ ಬಹಳ ಜನ ಭಕ್ತರು ದಾನ ಧರ್ಮವನ್ನು ಮಾಡಿದ್ದಾರೆ. ಬಹುಶಃ ಈ ಸಮಾಜ ಹಿಂದೆ ಒಂದ್ಸಾರಿ ದುಗ್ಗಣಿ ಮಠ ಅಂತ ಹೇಳ್ತಾ ಇದ್ರು, ಆದರೆ ಇವತ್ತು ದೊಡ್ಡ ಶ್ರೀಮಂತ ಮಠ ಆಗಲಿಕ್ಕೆ ಇಂಥ ಭಕ್ತರೇ ಕಾರಣ. ಮತ್ತು ಈ ಒಂದು ಸಮಾಜದಲ್ಲಿ ನಾನು ಕೂಡ ಈ ಮಠಕ್ಕೆ ಹಣವನ್ನು ಕೊಟ್ಟಿದ್ದೀನಿ. ಬಹುಶಃ ಬಹಳ ಜನಕ್ಕೆ ಗೊತ್ತಿಲ್ಲ ಇದು. ನಮ್ಮ ತಂದೆ ತಾಯಿ ಹೆಸರಿಗೆ 2004-6ನೇ ಇಸ್ವಿ ಒಳಗೆ 1 ಕೋಟಿ ರೂಪಾಯಿಗಳನ್ನು ನಾನು ಈ ಸಿರಿಗೆರೆ ಮಠಕ್ಕೆ ಕೊಟ್ಟಿದ್ದೀನಿ. 1999ನೇ ಇಸ್ವಿ ಒಳಗೆ ನನ್ನ ಸೊಸೆ ಸತ್ತಂಥ ಸಂದರ್ಭದಲ್ಲಿ 25 ಲಕ್ಷ ರೂಪಾಯಿಗಳನ್ನು 1999ನೇ ಇಸ್ವಿ ಒಳಗೆ ಕೊಟ್ಟಿದ್ವಿ. ಮತ್ತು ಉತ್ತರ ಕರ್ನಾಟಕದಲ್ಲಿ ಅತಿವೃಷ್ಟಿಯಾಗಿತ್ತು, ಅವಲು ಕೂಡ 50 ಲಕ್ಷ ರೂಪಾಯಿಗಳನ್ನ ಕೊಟ್ಟೆ ನಾನು. ಮತ್ತು ಜಗಳೂರಿನ ಸಮುದಾಯ ಭವನಕ್ಕೆ 5 ಲಕ್ಷ ರೂಪಾಯಿ ಕೊಟ್ಟೆ. ಆ ಜಗಳೂರಲ್ಲಿ ನಮ್ಮ ಸುಭಾಷ್ ಮೇಷ್ ಅದಾರೆ, ಈ ಒಂದು 15 ದಿವಸಕ್ಕೆಲ್ಲ ಸಿಕ್ಕಿದ್ರು, ಕೊಟ್ಟಿಲ್ಲ, ಮತ್ತು ದುಡ್ಡು ಕೊಟ್ಟಿಲ್ಲ ಅಂದರು. ಗುರುಗಳ ಕೈ ಕೊಟ್ಟಿನ್ರಿ ಕೇಳ್ರಿ ಅಂತ ಹೇಳಿದ್ರು ಕೂಡ ಇಲ್ಲ, ನಮಗೆ ಬಂದಿಲ್ಲ ಅನ್ನೋ ಒಂದು ಮಾತು ಹೇಳಿದ್ರು. ಗುರುಗಳ ಮಠಕ್ಕೆ ಇದಕ್ಕೆ ಕಲ್ಯಾಣ ಮಂಟಪಕ್ಕೆ ದುಡ್ಡು ಕೊಟ್ಟಿದಾರಿಲ್ಲ ಅಂದೆ, ಕೊಟ್ಟಿದ್ದಾರೆ, ಮತ್ತೆ ಅದೇ ಮತ್ತೆ ನಮ್ಮ ದುಡ್ಡು, ಆ ಭಕ್ತರ ದುಡ್ಡೇ ಕೊಟ್ಟಿರೋದು ಅಂತ ಹೇಳುವಂಥ ಮಾತನ್ನು ನಾನು ಹೇಳಿದ್ದೀನಿ. ಮತ್ತು ಹೊನ್ನಾಳಿ ಸಮುದಾಯಕ್ಕೆ ಭವನಕ್ಕೂ ಕೂಡ 1 ಲಕ್ಷ ರೂಪಾಯಿಗಳನ್ನ ನಮ್ಮ ತಂದೆಯವರು ವಾಗ್ದಾನ ಮಾಡಿದ್ರು, ಅದನ್ನು ಕೂಡ ನಾನು ಪೇಮೆಂಟ್ ಮಾಡಿದ್ದೀನಿ. ಈ ರೀತಿ ಬಂದ ಹಣಗಳು ಯಾವುದು ಪೋಲಾಗದಂತೆ ಸಮಾಜಕ್ಕೆ ಬಳಸುತ್ತಾರೆ ಹೊರತು ನಮ್ಮ ಗುರುಗಳು ಒಂದು ಎಕರೆಯನ್ನು ಕೂಡ ಜಮೀನನ್ನು ಮಾರಿಲ್ಲ, ಒಂದು ಆಸ್ತಿಯನ್ನು ಕೂಡ ಯಾವುದು ಕೂಡ ಪರಭಾರೆ ಮಾಡಿಲ್ಲ. ಇವತ್ತು ರೂಪಾಯಿ ಇದ್ದಿದ್ದು ಲಕ್ಷ ಲಕ್ಷಗಟ್ಟಲೆ ಕೋಟಿ ಕೋಟಿಗಟ್ಟಲೆ ಮಾಡಿದಂಥ ಪರಮ ಪೂಜ್ಯರು ನಮ್ಮ ಪೂಜ್ಯರು. ನಮ್ಮ ಪೂಜ್ಯರನ್ನು ನಾವೆಂದೂ ಕೂಡ ಮರೀಲಿಕ್ಕೆ ಸಾಧ್ಯವಿಲ್ಲ. ಅವರು ಜೀವಂತವಾಗಿ ಕೈಕಾಲು ಗಟ್ಟಿ ಎಲ್ಲಿವರೆಗೆ ಇರ್ತದೋ ಅಲ್ಲಿವರೆಗೂ ಕೂಡ ಅವರು ನಮ್ಮ ಸಮಾಜದ ಮುನ್ನಡೆಸಿಡುವಂಥ ಕೆಲಸವನ್ನ ಅವರೇ ಜಗದ್ಗುರು ಆಗಿರಬೇಕು ಅಂತ ನನ್ನ ಆಶಯ ಭಾವನನ್ನ ತಿಳಿಸ್ತೀನಿ.